ಹಾಯ್, ಇವತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಪೂಜೆ ಮಾಡಿಸ್ಕೊಂಡು ಬರಬೇಕಿತ್ತು. ಇಲ್ಲಿ ನೋಡಿ, ಇವನು ಏನೇನು ತುಂಬ್ಕೊಂಡಿದ್ದಾನೆ. ಏ, ಇದ್ರಲ್ಲಿ ಬರೀ ಒಂದೆರಡು ಎಕ್ಸ್ಟ್ರಾ ಡೈಪರು, ಒಂದು ಜೊತೆ ಬಟ್ಟೆ, ಒಂದೆರಡು ಬಿಸ್ಕೆಟ್ ತೊಗೊಂಡಿದ್ದೀನಿ. ಏನಾದ್ರು ಕೇಳಿದರೆ ಇರಲಿ ಪಾಪ, ಲಾಂಗ್ ಆಗುತ್ತಲ್ವ ಅಂತ. ಇದು ನಮಗೆ ಕುಡಿಯೋಕ್ಕೆ ಸ್ವಲ್ಪ ಬಿಸಿನೀರು, ನಮ್ಮ ಗಂಟ್ಲು ಸರಿ ಇಲ್ಲ. ಪಾಪುದು ಹಾಲು ತೊಗೊಂಡಿದ್ದೀನಿ. ಆ್ಯಂಡ್ ಅವನಿಗೆ ರಾಗಿ ಸರಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇತ್ತು, ಅದಕ್ಕೆ ಆರಲಿ ಅಂತ. ಆ್ಯಂಡ್ ನಾವಿವಾಗ ಒಂಚೂರು ಕಾಫಿ, ಬಿಸಿ ಬಿಸಿ ಬಂದಿದೆ, ನೆನ್ನೆ ಮಾಡಿಕೊಟ್ಟಿದ್ದು, ಚೆನ್ನಾಗಿತ್ತು, ಅದನ್ನು ತಿಂತಾರೆ ಇವಾಗ. ಟೋಸ್ಟ್ ಇದೆ, ಅದೆಲ್ಲ ತಿನ್ಕೊಂಡು ಹೋಗೋದು. ಕಡ್ಡಿ ಹಚ್ಚಿದ್ದೀನಿ ದೀಪ. ವೀರು ಈಗ ಏನು ಮಾಡ್ತಾ ಇದ್ದೆ? ವೀರು ತೋರಿಸು, ವೀರು ಬಟ್ಟೆ ತೋರಿಸು ವೀರು ನಿಂದು. ಅಲ್ಲ, ಆಯ್ ಮಾಡು. ನೀನೇನು ಹಾಕೊಂಡಿದ್ಯಾ ಹೇಳು?
ಬಟ್ಟೆ.
Jeans pant,
jeans pant,
sweater. ಚೆನ್ನಾಗಾಯ್ತಲ್ಲ?
ಬಟ್ಟೆ.
ಬಟ್ಟೆ. ಸರಿ, ಬನ್ನಿ ಹೋಗೋಣ ಮನೆ ದೇವ್ರಿಗೆ. ಇಲ್ಲಿಂದ ಸ್ವಲ್ಪ ನಮಗೆ ರೂಟ್ ಹತ್ರ ಆಗುತ್ತಲ್ವ ಸರಿ? ಅಂದರೆ ಹತ್ರ ಅನ್ನೋದಕ್ಕಿಂತ ಒಂಥರ ಗ್ರೀನರಿ ಚೆನ್ನಾಗಿರುತ್ತೆ. ಬೇಡವಾ? ಇವರು ಬೆಳವಣಿಗೆ ತಿನ್ನಲ್ಲ ಅಂತಾನೆ. ತಿಂತೀನಿ ಅಂತ ಇಸ್ಕೊತಾನೆ, ತಿನ್ನಲ್ಲ. ಈಗ ಅವನಿಗೆ ಸರಿ ಮಾಡ್ಕೊಂಡಿದ್ದೀನಿ, ಕಾರಲ್ಲೇ ತಿನ್ನಿಸ್ಬಿಡೋದು ತಿನ್ನೋಕೆ. ಒಂಚೂರು ಬಿಸಿನೀರು ಎತ್ಕೊಂಡಿದ್ದೀನಿ. ಸೊ ಅಷ್ಟೇ, ಬನ್ನಿ ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರೋಣ. ಇವತ್ತಿನ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಲೈಕ್ ಮಾಡಿ. ಹೇಳು ವೀರು, ಹೇಳು ವೀರು. ಒಂದೊಂದ್ಸತಿ ಹೇಳೋದು ಕೇಳಲ್ಲ ಅವನು, ಅಲ್ವಾ? ಮಮ್ಮ ಹೇಳೋದು ಕೇಳಲ್ಲ ಅಲ್ವಾ ನೀನು? ಏಕೆ? ನೀನು ನಾನು ಕುಡಿಯೋಕೆ ಇಟ್ಕೊಂಡು ನೀನು ಕುಡ್ಸ್ಬಿಟ್ಟು ಸುಮ್ಮನೆ ಆಗ್ತಾ ಇದ್ದೀನಿ.
ಅಲ್ಲೇ ಐತಲ್ಲ.
ಏನ್ ಬಂತು ಹೇಳು? ಮಾಮಿ ಅಂಗಡಿ ಎಲ್ಲ ಆಯ್ತಾ? ಶಿವನಹಳ್ಳಿ, ಶಿವನಹಳ್ಳಿ ದೇವಸ್ಥಾನ ಮಾಡ್ತಾವ್ರಪ್ಪ, ಫುಲ್ ಕನ್ಸ್ಟ್ರಕ್ಷನ್. ಅಲ್ಲಿ ನೋಡು, ಅಂಬ ಇದೆ. ಎಲ್ಲ ಇದೆಯಲ್ಲ ಬಸ್.
ಮೇಲೆ.
ವೀರು, ನಾಯಿ ಮರಿ ಎಲ್ಲ ಇದೆ ಮಗ್ನೆ. ಅಲ್ಲಿ ನೋಡು, ಅಲ್ಲಿ ನೋಡು.
ಇವತ್ತು ಕಣವ ನನಗೆ
ಇಸ್ಕೊ ಮಗ್ನೆ.
ಓಹೋ, ಎತ್ತಾಕ್ಬಿಡ್ತಾರೆ ತಿನ್ನು.
ಇಲ್ಲಿ ನೋಡಪ್ಪ, ಇಲ್ಲಿ ನಿಂತೈತೆ.
ಮ್ಯಾಮ್ ಅದನ್ನೇ ಕೇಳ್ತಾ ಅವನು, ನಾಯಿ ಮರಿಯಲ್ಲಿ ನಾಯಿ ಮರಿಯಲ್ಲಿ ಅಂತ ಅವನು. ಕರಿ ಬರುತ್ತೆ, ಬಿಸ್ಕೆಟ್ ಕೊಡ್ತೀನಿ ಬಾ ಅನ್ನು.
ತೆಂಗಿನಕಾಯಿ ನೋಡು, ಇಷ್ಟೇ ದಪ್ಪ ಐತೆ.
ಎಲ್ಲ ಎಲ್ಲ ಎಲ್ಲ.
ಬೇರೆ ಕೊಡು ಅಂತ ಗೊತ್ತಾಯ್ತು.
ಏನು?
ತೆಂಗಿನಕಾಯಿ ಇಷ್ಟೇ
ಈ ತೆಂಗಿನಕಾಯಿ ಬೇರೆ ಕೊಡೋದಲ್ವಾ?
ನೋಡ್ರಿ, ಇಷ್ಟೇ ದಪ್ಪ ಐತೆ ಅದು. 150 ರೂಪಾಯಿ ಅಂತೀರಾ, ತೆಂಗಿನಕಾಯಿ ಮಾತ್ರ ಇಷ್ಟೇ ದಪ್ಪ ಐತೆ.
ಅಲ್ಲ, ಕಾಯಿ ಚೆನ್ನಾಗತ್ ಕಣವ ಬಂಸಿದು ಇದು.
ಚೆನ್ನಾಗೈತೆ ಅದ್ ಗೊತ್ತು.
ಇದನ್ನೇ ತಕೋ ಮಗಳು, ಹೋಗವ, ಇದನ್ನೇ ತಕೋ ಹೋಗವ.
ನೋಡ್ರಲ್ವ? ಪ್ರೂಫ್ ಆಯ್ತು ನೋಡಿ.
ಎಲ್ಲಿ? ಹಾ, ಜಾಯಿನ್ ಆಗು.
ಸ್ಕ್ಯಾನ್ ಮಾಡ್ಬೇಕು. ಇರು.
ದರ್ಶನ ಚೆನ್ನಾಯ್ತಾ?
ನಾನು ಇದೇ ಇದು ಇಷ್ಟೊಂದು ಕಟ್ಬಿಟ್ರ ಅನ್ಕೊಂಡೆ ಇದು ನೋಡ್ಬಿಟ್ಟು.
ಚೆನ್ನಾಗಿದೆ ಅಲ್ಲ?
ಅಂಬ ನೋಡಲ್ಲ, ಅಂಬ ಅಂಬ ನೋಡಲ್ಲಿ.
ಕಲ್ಲೇಸಿ ಚಿನ್ನಿ, ಕಲ್ಲೇಸಿ.
ಅಮ್ಮ ಇಲ್ಲ.
ಅಲ್ಲಿ ಅಮ್ಮ ವೀರ ಅಲ್ಲಿ ಬತ್ತು ಬಪ್ಪು.
ಈ ಕಡೆ ಕೇಳ್ತಿ, ಈ ಕಡೆ.
ಹಾಕು ಕಲ್ ಕೆಳಗೆ.
ಕಲ್ಕ ಬಾ.
ನಡಿ,
ಅಂಬ ನೋಡ, ಅಂಬ.
ಬಿಸ್ಕೆಟ್ ಎತ್ಕೋ ತಿನ್ನತ್ತೆ ಹೋಗ್ಲಿ ಕೊಡೋಣ. ಅದು ಹೋಗ್ತಾ ಇದೆ ವೀರ, ಆ ಕಡೆ ಹೊಂಟೋಯ್ತು ಬಿಡು. ಹಾ, ಅದೆಲ್ಲೋ ಆ ಸೈಡ್ ಹೋಗ್ತಾ ಇದೆ, ಬಾ, ಬರಲ್ಲ ಅದು.
ಅಲ್ಲೇ.
ಅದೇನೋ ತಿಂತಾ ಇದೆ, ಬಾ, ತಿಂತಾ ಇದೆ ಏನೋ. ಹತ್ತು ನೀನು ಕಾಲು ಒರ್ಸ್ಕೋಬೇಕು.
ಎಲ್ಲ.
ಅಲ್ಲಲ್ಲ, ಇಲ್ಲಿ ಇಲ್ಲಿ ಈ ಕಡೆ.
ಎಲ್ಲ
ಹಾ,
ಎಲ್ಲ.
ಇಲ್ಲೇ ಒರ್ಸು ಹಿಂಗೆ. ಹತ್ತು ಹೇಳ್ತೀನಿ. ಅಲ್ಲಲ್ಲ, ಹತ್ತು. ಹಾ, ಅಲ್ಲಿ ಒರ್ಸು ಕೆಳಗಡೆ ಮ್ಯಾಟ್ ಮೇಲೆ. ಹಾ, ಒರ್ಸು ಅಲ್ಲ.
ಬಾಬಾ.
ಕ್ಲೀನಾಗಿ ಕಾಲು ಒರ್ಸು ಇರು, ಇಲ್ಲಾಂದ್ರೆ ಗಲೀಜಾಗತ್ತೆ. ಹೋಣ.
ಅಲ್ಲಿ ಹೆಂಗ್ ಸಾಕಿರೋದೇ ತಪ್ಪು ಇದು.
ಹ್ಮ್, ಗಲೀಜು ಇಲ್ಲ ಅವನು.
ಇಲ್ಲಿ.
ಓಯ್ ವೀರ್ ವೀರ್.
Video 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 video.
Yogaraj ಹೋಟ್ಲಿಗೆ ಬಂದವನ ಹೋಟ್ಲಿಗೆ.
ಆಮೇಲೆ ಇವನು ಬಾಂಡ್ಲಿ ಶೆಟ್ಟಿ ಇವನು ಮನೆ.
ಸುಮ್ಮನೆ ಯಾಕೋ ಒರ್ಸ್ಕೊಂತ್ಯಾ?
ಅದು ಇಲ್ಲಿಗೆ ಬಂದಿರಲ್ಲ, ಆಕಾಶಲ್ಲ ಎಲ್ಲಾರು ಬಂದಿದ್ರೆ ಅಲ್ಲಿಗೆ.
ನೋಡು, ಒರ್ಸ್ಕೊಂತ ಕೈ ನಾನು.
ಸುಮ್ಮನೆ ಇರು.
ಏನ್ ತಗೊಂಡ?
ಭೀಷ್ಮೆ.
ಹಾ?
ಇದು
ಗನ್ನು ಜಾಸ್ತಿ ಬೀತಾವಬಿಟ್ಟ. ಇನ್ನೊಂದು ಇನ್ನೊಂದಿಲ್ಲ.
ಇಲ್ಲದ ಬೇಟಲ್ಲ.
ಅರುಣ್ ಕುಮಾರ ಬರ್ತಾನೆ ಇಲ್ಲ ನೆಟ್ವರ್ಕ್.
ಆಯ್ತಾ?
ಪೇ ಆಗಿಲ್ಲ ಇನ್ನ ಅಲ್ಲಿ ನೆಟ್ವರ್ಕ್.
ಮಾಡ್ಲಾ?
ಇಲ್ಲ, ನೋಡ್ತೀನಿ ಇರು, ತಗೊಂಬಿಟ್ಟಿದ್ದೀನಿ.
ಅವ್ನು ಹಿಡ್ಕ, ಅವ್ನು ಹಿಡ್ಕ.
ವೀರ್.
ಎಷ್ಟು?
ಟೇಸ್ಟ್ ಐತೆ.
ಏನ್ ತಿಂತಾ ಇದೆಯಾ ತೋರ್ಸು.
ಸಾಬನ್.
ತಿನ್ನು, ಕಚ್ಚು.
ಕಚ್ಬೇಕು, ನುಂಗ್ಬಾರ್ದು.
ಅಷ್ಟು ತಿನ್ನಂಗಿಲ್ಲ, ಕಚ್ಚಿ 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 ತಿನ್ನಿ. ಹ್ಮ್ ಹ್ಮ್. ಹಾಯ್.
ಆಯ್ತು, ಏನು ಬ್ರೇಕ್ಫಾಸ್ಟ್?
ಚಪಾತಿ, ನುಗ್ಗೆ ಸೊಪ್ಪು, ಮೊಟ್ಟೆ ಪಲ್ಯ.
ಮೊಟ್ಟೆ ಕಡಿಮೆ ಇದ್ದಂಗೈತೆ.
ಇದ್ದಿದ್ದೆ ಒಂದು ಸಿಕ್ಸು ಸುನಿ.
ಹ್ಞೂ.
ಅದನ್ನೇ ಹಾಕಿದ್ದೀನಿ, ಸಾಕಲ್ವಾ? ತರಬೇಕು, ಖಾಲಿ ಆಯ್ತು ನೋಡು. ಸಾಕು ಬಿಡು.
ಸಾಕು ಬಿಡ.
ನೀವು ಬರೀ ಸೊಪ್ಪು ಸೊಪ್ಪು ಇದೆಯಲ್ಲ ಅಲ್ಲಿಗೆ.
ಸೊಪ್ಪು ತಿನ್ನು, ಒಳ್ಳೇದು ನುಗ್ಗೆ ಸೊಪ್ಪು.
ಕಬ್ಬಿಣ ಅಂಶ ಇರುತ್ತೆ.
ವೀರುಗೆ ಅದೇ ಮಾಡಿರೋದು. ಕಿಚಡಿಗೆ ನುಗ್ಗೆ ಸೊಪ್ಪು ಹಾಕಿ ಕಿಚಡಿ ಮಾಡಿದ್ದೀನಿ. ವೀರುಗೆ ಫುಡ್ಡು. ತುಂಬ ಗಾಳಿ, ವೆದರ್ ಸರಿ ಇಲ್ಲ, ಆಗಲೇ ಗಂಟ್ಲು ನೋವು ಯಾಕೋ. ಸ್ಮ್ಯಾಶ್ ಮಾಡಿ ತಿನ್ನಿಸ್ಬಿಡೋದಷ್ಟೆ. ಎಷ್ಟು ಚಪಾತಿ ನಿಮಗೆ?
4.
ನಮ್ಮ ಬಾಸ್ ಏನು ಮಾಡ್ತಾರೆ?
TV.
ಇಲ್ಲ, ಇಲ್ಲಿ ಬಿಡಲ್ಲ, ನಾನು ಬರ್ತೀನಿ ಚಪಾತಿ ಮಾಡ್ತೀನಿ ಅಂತಾನೆ.
ಉಪ್ಪು ಹಾಕ್ತೀನಿ.
ಚಪಾತಿ ಮಾಡ್ತೀನಿ ಅಂತಾನೆ. ಅಂತ ಟೈಮಲ್ಲಿ ಸುಮ್ಮನೆ ಅವನ್ನ ಒಂದು ಸ್ವಲ್ಪ ಸೈಲೆಂಟಾಗಿ ಕೂರ್ಸೋಕೆ ಟಿವಿನೇ ವಾಸಿ.
ಟಿವಿ ಒಳಗಡೆ ಹೊರ್ಟೋಗಿರ್ತಾನೆ ಇವಾಗ.
ನಿಮಗೆ ವಿತ್ ಆಯಿಲ್ ಚಪಾತಿ ಇಷ್ಟನಾ, ವಿತೌಟ್ ಆಯಿಲ್ ಚಪಾತಿ ಇಷ್ಟನಾ?
Without oil.
ನಿಂಗೆ ಇಷ್ಟನಾ? ನಮಗೆ ವಿತ್ ಆಯಿಲೇ ಇಷ್ಟಪ್ಪ. ಮಾಡ್ಕೊಡ್ಲಾ ವಿತೌಟ್ ಆಯಿಲು?
ಈ ಥರದಲ್ಲ, ಪುಲ್ಕ ಮಾಡ್ತಾರೆ ನೋಡ, ಆ ಥರ.
ಅದು ಬೇರೆ, ನಾನು ಕೇಳಿ ಚಪಾತಿ.
With oil.
ಎಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ? ಬರೀ ಒಂಥರ ಪೌಡ್ರ್ ಪೌಡ್ರ್ ಥರ ಅನಿಸ್ತಾ ಇರುತ್ತೆ.
ಹ್ಞೂ.
ಏನೇ ಡಯಟ್ ಮಾಡಲಿ, ಒಂಚೂರು ಹಿಂಗೆ ಸ್ಪ್ರೇ ಮಾಡ್ಕೊಂಡು ಬೇಯಿಸ್ಕೊಂಡು ತಿಂದ್ರೆ.
ಇನ್ನೊಂದಿನ ಆಲೂ ಪರೋಟ ಮಾಡೋಣಮ್ಮ.
ಹಾಂ, ಪನ್ನೀರ್ ಪರೋಟ ಮಾಡ್ಬೋದು.
ಹ್ಞೂ, ಆಲೂ ಪರೋಟ ಗೊತ್ತೇ, ಅವಳು ಒಂದ್ಸರಿ ಹೇಳ್ಕೊಟ್ಟವಳಲ್ಲ, ಗೊತ್ತೈತೆ ಮಾಡೋಕ್ಕೆ.
ಹ್ಞೂ, ಇದು ಆಫ್ ಮಾಡ್ಬಿಡ್ತೀನಿ.
ಯಾವುದು? ಹಾಂ, ಆಫ್ ಮಾಡ್ಬಿಡು, ಬೆಂದೈತೆ ಬಿಡು, ಸೀದೋಗುತ್ತಿಲ್ಲ ಅದು.
ಹ್ಞೂ, ಅಂಡಿಡುತ್ತೆ.
ಹ್ಞೂ, ಸಾಕು. ಆಲೂ ಪರೋಟ, ಪನ್ನೀರ್ ಪರೋಟನೂ ಹೇಳೋಳೆ ಗೊತ್ತು ಮಾಡೋಕ್ಕೆ.
ನಿನಗೆ?
ಹ್ಞೂ. ಯಾಕೋ ನಿನಗ ಅಂತೀಯ ಏನಮ್ಮ?
ಅಲ್ಲ, ನಿನಗೆ ನಾರ್ತ್ ಇಂಡಿಯನ್ ಎಲ್ಲ ಬರುತ್ತಲ್ಲ ಅಂತ ಕೇಳಿ.
ಪುಲ್ಕ ಎಲ್ಲ ಬರಲ್ಲ ಅನ್ಸುತ್ತೆ.
ಪುಲ್ಕ ಒಂದು ಫಸ್ಟು ಟ್ರೈ ಮಾಡಿ ನೋಡಬೇಕು ಅಂತ.
ಸುಮ್ಮನೆ ಇರೋ, ಬಾಗ್ಲು ತೆಗಿಬೇಡ, ಗಾಳಿ ಬರುತ್ತಂತೆ.
ಅವರು ಲಟ್ಸೋದೇ ಒಂಥರ ಡಿಫ್ರೆಂಟ್.
ಹ್ಞೂ
ನಮ್ಮ ಥರ ಹೆಂಗೆ ಹಿಂಗೆ ಅನ್ನಲ್ಲ ಅವ್ರು, ಅದೇನೋ ಹಿಂಗೆ ತಪ್ಪ ತಪ್ಪ ಅಂತ ಲಟ್ಟದು.
ಹ್ಞೂ ಎರಡು ಟ್ರೈ ಮಾಡಿ ನೋಡಬೇಕು, ಆಮೇಲೆ ಮಾಡಬೇಕು ಅದನ್ನು ಒಂದಿನ. ಅವತ್ತು ಇವ್ರ ಮನೆಗೆ ಮಾಡಿದ್ವಲ್ಲ, ರಂಜು ಮನೆಗೆ.
ಹ್ಞೂ,
ರಂಜು ಮನೆಗೂ ಮಾಡಿ, ನಮ್ಮ ಮನೇಲೂ ಅಲ್ಲಿ ಮಾಡಿಲ್ಲ, ನಿಮ್ಮ ಮನೇಲೂ ಮಾಡಿಲ್ಲ.
ಏನು
ಟಿವಿ ಇದಾಗಿರ್ಬೇಕು.
ಶುರು ಆಯ್ತು.
ಬೇಡ.
ಸುಮ್ಮನೆ ಹೋಗು, ಒಂದು ಪೆನ್ಸಿಲ್ ಎತ್ಕೊಂಡು ಏ ಬರಿ ಹೋಗು, ಬರ್ತೀನಿ ನಾನು.
ಬೇಡ.
ಬಾರ. ಏನು ಮಾಡ್ದೆ ಈಗ? ಏನಿದೆ?
ಚಿಂತೆ ಬಿಟ್ಟೆ.
ಮಿಕ್ಕಿ ಮೌಸ್ ದೋಸೆ ಎಲ್ಲ ಹಾಕ್ಬಿಟ್ಟೈತಮ್ಮ.
ಹ್ಞೂ.
ಹಾಂ, ಏನು ದೋಸೆ ಅದ?
ಹ್ಞೂ. ಚಪಾತಿ.
ಏಯ್,
ದೋಸೆ ವೀರು,
ಚಪಾತಿನ
ದೋಸೆ.
ಚಪಾತಿ ಅಲ್ಲ.
ಅಲ್ಲ, ದೋಸೆನ ಚಪಾತಿ ಅಂತೀಯ, ಚಪಾತಿನ ದೋಸೆ ಅಂತೀಯಲ್ಲ.
ದೋಸೆ. ದೋಸೆ.
ಇವತ್ತು ನಮ್ಮನೇಲಿ
ಹ್ಞೂ.
ದೋಸೆ.
ದೋಸೆ.
ನಮಗೆ ಹುಷಾರಿಲ್ಲ. ಈ ದೋಸೆ ನೆನೆ ಹಾಕಿ ಮನೇಲೆ ನೆನೆ ಹಾಕಿ ರುಬ್ಬಿದ್ದೀನಿ.
ಹ್ಞೂ.
ಚಳಿಗೂ ಏನೋ ಉಬ್ಬೇ ಇಲ್ಲ ಸುನಿ. ಹಾಂ, ಅದಕ್ಕೆ ಸರಿ ಸೋಡಾ ಎಲ್ಲ ಹಾಕ್ಬಾರ್ದು, ಉಬ್ಲೇ ಇಲ್ಲ.
ಹ್ಞೂ. ಸೋಡಾ ಹಾಕಿಲ್ಲ. ಸೋಡಾ ಹಾಕ್ರೆ ಉಬ್ಬದು.
ಏನಿಲ್ಲ, ಅದು ಪರ್ಮನೆಂಟ್ ಆಗಬೇಕು. ಈ ಸಮ್ಮರಲ್ಲೆಲ್ಲ ಚೆನ್ನಾಗಾಗುತ್ತೆ,
ಹ್ಞೂ
ವಿಂಟರ್ ಅಲ್ವಾ ಒಂಥರ ಫುಲ್ಲು.
ಹ್ಞೂ.
ಅದು ನಮ್ಮನೆ ಹತ್ರ ಅಂತೂ ಫುಲ್ ಚಳಿ, ಅದಕ್ಕೆ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ. ಹೆಂಗೆ ಬರ್ತದೆ ಹಂಗೆ ಹಾಕ್ತೀನಿ.
ಬಿಸಿನೇನಾ?
ಟೊಮೆಟೊ.
ಪೈಪ್ ಎತ್ತಿದ್ರೆ ಬಂದ್ಬಿಟ್ಟ.
ನೀನು ಅಲ್ಲೇನೋ ಮಾಡ್ತಾ ಇದ್ದಲ್ಲ, ಎಲ್ಲ ನೀರು ಬಿಡಬೇಕಂತ.
ಸಾಕು, ಏನಕ್ಕೆ ಅವನೇನು ಮಳೆ ಬಂದೈತಲ್ಲ.
ಇನ್ನು ಎಲ್ಲ ತಿನ್ಬೇಕು ಬರೀ.
ಇದು ಹಿಂದೆ ಇಟ್ಬಿಡಮ್ಮ ಅದು.
ಅದಿದ
ಹಾಂ.
ಕಟ್ ಮಾಡ್ತೀನಿ.
ನೆಂದೋಗುತ್ತಲ್ಲ.
ಅದು ಈ ಥರದ್ದೊಂದು ಇದೆಯಲ್ಲ, ಅಲ್ಲಿ ಇಡ, ಅದ್ರ ಪಕ್ಕ ಕಿಟಕಿ ಕೆಳಗಡೆ.
ಚಟ್ನಿ ಹಾಕ್ಲಾ, ಸಕ್ಕರೆ ಹಾಕ್ಲಾ? ಬಾ ನೀನು, ಡೈನಿಂಗ್ ಟೇಬಲ್ ಮೇಲೆ ಕೂತು.
ಹ್ಞೂ, ಕಿಟಕಿ ಕೆಳಗಡೆ ಇಡಮ್ಮ ಅಂದರೆ.
ಈ ಕಡೆ ಬನ್ನಿ, ಕೂಚು. ಜರ್ಗು.
ಶಕ್ತಿ ಇಲ್ಲ ನಿನಗೆ.
ಇವ್ರು ಆಡ್ತಾನೆ.
ಹಾಂ, ಹೊಡಿತೀಯ ಎಲ್ಲರಿಗೂ.
ಅದ್ರಲ್ಲ ನಾನು ನಿನ್ನ ಬಾಟ್ಲೆಲ್ಲ ಬಿಡ.
ಅಲ್ಲ.
ಒಂದು ಬಾಟ್ಲು ಕೊಡು ಸರಿ. ಸೈಡ್ಗೆ ಇಟ್ಕೊ. ತಿನ್ಬೇಕೆಲ್ಲ ಕ್ಲೀನಾಗಿ. ಇಷ್ಟೇ ಹಾಕೋದು, ಜಾಸ್ತಿ ಹಾಕಲ್ಲ. ಹಚ್ಕೊಂಡು ಹಚ್ಕೊಂಡು ತಿನ್ನು.
ಫೋನ್.
ಅಲ್ಲಿ.
ಇಲ್ಲೇ ಸ್ಪೂನಲ್ಲಿ ಯಾರು ತಿಂತಾರೆ? ಹಂಗೆ ತಿನ್ನು.
ಮಮ್ಮಿ.
ಸುಮ್ಮನೆ ನಂಗೆ ತಲೆ ಕೆಡಿಸ್ಬೇಡ.
ಸಕ್ಕರೆ ತಿನ್ನೊಂದಿಲ್ಲ, ದೋಸೆ ತಿನ್ನೊಂದಿದ್ದು.
ಮುರ್ಕೊಂಡ್ ಮುರ್ಕೊಂಡ್ ತಿನ್ನೋ.
ಸಟ್ಟಾಟೆ ದೋಸೆ. ಸಟ್ಟಾಟೆ.
ಅದು ಯಾವುದೋ ಮ್ಯಾಟರ್ ನಂಗೆ ಕಿತ್ತಾಗೈತಲ್ಲಿ.
ಸ್ನಾನ ಮಾಡಿಲ್ಲ 2 ದಿವಸದಿಂದ, ಈ ನೈಟ್ ವೇರಲ್ಲೇ ಇದ್ದೀನಿ.
Pink pink. ಬರ್ತಾಯಿದೆಯಾ ದೋಸೆ?
ಬರ್ತಾ ಇದೆ, ಬಟ್ ಪರ್ಮನೆಂಟ್ ಆಗಿರೋ ಇನ್ನೂ ಚೆನ್ನಾಗಿ ಬಂದಿರೋದು. ಗರಿ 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 ಗರಿ.
ಏನು ರೇಷ ಕರೆಕ್ಟಾಗಿ ಹಾಕಿಲ್ಲ ಅನ್ಸುತ್ತೆ.
ರೇಷು ಅಲ್ಲ ಸುನಿ, ಹೇಳ್ತಾ ಇಲ್ವಾ, ಚಳಿ ಅಲ್ವಾ, ಪರ್ಮನೆಂಟ್ ಆಗಲ್ಲ.
ಯಾಕಮ್ಮ ದೋಸೆ ಬರ್ತಾ ಇಲ್ವಾ?
ಬರ್ತಾ ಇದೆ ಅತ್ತೆ.
ಅಲ್ಲ, ಇವನೇನೋ ಬರ್ತಾ ಇಲ್ಲ ಅವನು.
ಅವನು ಇನ್ನೂ ನಾನು ಅವಾಗ ಆಗ್ತಾ ಇದ್ನಲ್ಲ, ಆ ಥರ ಬಂದಿಲ್ಲ ಅಂತ ಹೇಳ್ತಾವನೆ.
ಹ್ಞೂ.
ಅದಲ್ಲಿ ಉಬ್ಬೇ ಇಲ್ವಲ್ಲ, ಉಬ್ಬುರೆ ತಾನೇ ಹಂಗೆ ಬರೋಕ್ಕೆ.
ಹ್ಞೂ. ನೀನೇ ತಿನ್ಬೇಕು, ಚೆಲ್ಬಾರ್ದು.
ತಿನ್ನು ಈಗ ಸದ್ಯಕ್ಕೆ. ಚಟ್ನಿ ಮಾಡಿದ್ದೀನಿ, ಪೀನಟ್ ಚಟ್ನಿ.
ಹ್ಞೂ.
ತುಪ್ಪ ಹಾಕ್ಸ್ಕೊಂಡಿದ್ಯಾ?
ದೋಸೆ ಹಾಕೊಂಡ ನಿಂಗೆ.
ಹ್ಞೂ.
ಬಟ್ಟೆ ಒಣಗಾಕೋಣ ಅಂತ ಬಂದ್ವಿ. ನೀವ್ಯಾಕತ್ತೆ ಕೈಯಲ್ಲಿ ಒಕ್ಕೋತೀರಾ?
ಏನು ರೂಢಿ ಆಗ್ಬಿಟ್ಟೈತಮ್ಮ ಈ ನಡುವೆ.
ಒಂದು ಸೀರೆ ಎರಡೆರಡು ವಾಷಿಂಗ್ ಮಿಷಿನ್ಗೆ ಹಾಕೋರಾಗುತ್ತೆ ಒಂದು ರೌಂಡು.
ರೂಢಿ ಆಗ್ಬಿಡ್ತಲ್ಲ.
ಇದು ಮಿಷಿನ್ಗೆ ಹಾಕಿರೋದು, ಇನ್ನೊಂದು ಲೋಡ್ ಹಾಕಿದ್ದೀನಿ. ವೀರು ಎತ್ತು ಬೇಗ.
ನಾನು ನೀವು ಬರ್ಲಿಲ್ವಲ್ಲ, ಭಯ ನನಗೆ, ಎಲ್ಲಿ ಅಲ್ಲಿ ತಲೆಗಿಲ್ಲ ಇಕ್ಬಿಡ್ತಾನಂತ.
ಹಾಂ. ಎಲ್ಲಿ?
ಇಲ್ಲಿ ಸೊಂದಿಲಿ ಮೊನ್ನೆ ಅಲ್ಲಿ ಇದ್ರ.
ನಾವು ಇದು ಎತ್ಕೊ ಬರ್ತಾ ಇದೀವಿ, ಇನ್ನೇನೋ ಕಟ್ತೀನಿ ಅಂತ ತಂದ ದಾರ. ಇದೊಂದು ಸ್ಟ್ಯಾಂಡ್ ಇದೆ, ಬಟ್ ಬೆಡ್ಶೀಟ್ ಅದು ಇದು ಹಾಕಕ್ಕೆ ಚೆನ್ನಾಗಿದೆ.
ನಾನು ಎತ್ತುತ್ತೀಯ.
ಎತ್ಕೋ, ಎತ್ತು ಬೇಗ. ಇದು ಎತ್ತು, ಅದು ಅದೆರಡು ಎತ್ಕೋ.
ಎಲ್ಲಿ ಬಲ್ಲದು?
ಇಲ್ಲಿ ಕೊಡು, ಮೇಲೆ ಇಕ್ತೀನಿ. ಇದು ಕೊಡು, ಹತ್ ಕೊಡೆ, ಹಾಕು ಇದಕ್ಕೆ.
ನಾನು ಎತ್ತುತ್ತೀನಿ.
ಹಾಂ, ಅಲ್ಲಿರೋದೆಲ್ಲ ಎತ್ಕೋ ಬಾ.
ಈಗ ಚೆಲ್ಲಿಲ್ಲ.
ಹಾಂ, ಚೆಲ್ಬಿಡು.
ಚೆಲ್ಲಿದೆ.
ಕೂಕು ಎಲ್ಲ ಸುನಿ ಬರ್ಲಿಲ್ವಾ? ಕಟ್ಟಿ ಕಟಾಕಿದ್ದ. ಕುಕು ಬಾ, ಕುಕು ಮಲ್ಕೊಬಿಟ್ಟವಳ ಏನೋ, ಬರ್ತಾ ಇಲ್ಲ. ಹಿಂಗೆ ಕಾಣಿಸುತ್ತೆ ನೋಡಿ ಚೆನ್ನಾಗಿ. ಬರ್ತಾ ಇಲ್ಲ ಸುನಿ, ಬಿಸಿಲು ಬೇರೆ. ಯಪ್ಪ ಬಿಡೋ.
ಈಗ ಚೆಟ್ಟೆ.
ಈ ಬಟ್ಟೆಲಿ ಒರ್ಸು. ಇಲ್ಲ ಐತಲ್ಲ ಬಟ್ಟೆ, ಈ ಬಟ್ಟೆ ಎತ್ಕೊಂಡು ಒರ್ಸು.
ಯಾರು ಗೊತ್ತಾ?
ಹಾಂ.
ಇದು.
ಕ್ಲೀನಾಗಿ ಒರ್ಸು.
ನಾನು ಇದು ಒರ್ಸ್ತೆ ಇದು.
ಹ್ಞೂ.
ತಡಿ, ಅದು ಆಮೇಲೆ.
ವರ್ಷ ಕ್ಲೀನಾಗಿ ಒರ್ಸು.
ಫಸ್ಟ್ ಬಟ್ಟೆ ಹೋಗ್ತಾ ಹಾಕ್ಬಿಡೋಣ ಅಂದ್ಬಿಟ್ಟು ಈ ಕಡೆಗೆ ಬಂದೆ ನಾನು.
ಹ್ಞೂ, ಎಲ್ಲ ಕಡೆ ಒರ್ಸು. ಏಯ್, ಅದೊರ್ಸ, ಇದೇನು ಒದ್ದೆ ಇಲ್ಲ.
ಇದು.
ಅಯ್ಯಯ್ಯೋ ಅಯ್ಯೋ, ಅಲ್ಲ ಅಲ್ಲಲ್ಲ ಇಲ್ಲ.
ಒಸ್ಸಿಂದ.
ಹ್ಞೂ, ಒರ್ಸು ಕ್ಲೀನಾಗಿ. ಹೆಂಗಾಗ್ತೀಯ ಸುನಿ? ಅಲ್ಲಿಂದ ಈ ಮನೇಲಿ ಫಸಾನ ನಾವು ಇವಿ. ಹಾಂ, ಆ ಬಟ್ಟೆ ಆ ಚೆಲ್ಲು ಸುನಿ, ಆ ಬಕೆಟಲ್ಲಿರೋ ನೀರು ಬಟ್ಟೆಲಿ ಹಾಕೋನೆ.
ಬಿಡ, ನೀನು ಹೋಗ.
ನೀನ್ ಬಾಯಿ ಕಡೆ ವೀರ.
ಆ ಕಡೆ ನೀನು.
ನೀನ್ ಬಾ ಅಲ್ಲಿ, ಕುಕ್ಕು ಕಸ್ತಾಳೆ ಬಾ, ಸುಮ್ಮನೆ ಬೇಡ, ಹೇಳೋದ್ ಕೇಳು.
ಬೇಡ.
ನೋಡು ಅಂತ ಈ ಕಡೆ ಕುತ್ಕೊಂಡು ನೋಡು ಬಾ ಚೇರ್ ಮೇಲೆ. ಬಿಸಿಲಿದೆ ಇವತ್ತು ಚೆನ್ನಾಗಿ. ಸ್ನಾನ ಮಾಡಿಸಿ ಬಿಟ್ಬಿಟ್ರೆ ಅಕ್ಕನಿಗೆ ಫುಲ್ಲು. ಈ ಕಡೆ ಬಾವಿರೋಳು ಒದ್ರುತ್ತಾಳೆ. ಇವನೊಬ್ಬ ಮಾತೆ ಕೇಳಲ್ಲ.
ಹಬ್ಬ ಎತ್ಕೊಂಬರ್ಲಾ ನಿಮ್ಗೆ? ಎತ್ಕೊಂಬರ್ಲಾ?
ಇಲ್ಲಿ ನೋಡ್ ಪಪ್ಪ, ಅಂಬ ಎಲ್ಲ ಎಸ್ಬಿಟ್ಟೈತೆ, ಬಾ ಎತ್ಕೊ.
ನೋಡ, ಅಲ್ಲಿ ಬಿಸಾಕೈತ್ ನೋಡಲ್ಲ ಅಂಬ.
ಎತ್ಕೊ ಬಾ ಅಮ್ಮನ.
ಅಂಬ ಬಿಸಾಕ್ಬಿಟ್ಟೈತ್ ನೋಡು.
ಸುಮ್ಮನೆ ಇರ್ತಾಳೆ ಅವಳು.
ಅದೇ ಕೆಲವೊಂದು ಬೊಗಳ್ತಾವಲ್ಲ.
ಅವನಿಲ್ಲ, ಸುನಿ ಮಾಡಿಸ್ತಾ ಇದ್ರೆ ಬಾಯಿ ಮುಚ್ಕೊಂಡಿರುತ್ತದು. ನೀವೇನು ಅವಳು ಬಡ್ಕೋತಾಳೆ ಅನ್ಕೊಂಡಿದ್ರಾ?
ಹ್ಞೂ, ನಾನು ಹಂಗೆ ಅನ್ಕೊಂಡೆ.
ಏನು ಮಾಡಲ್ಲ ಅವಳು.
ಕೆಲವೊಂದು ಬಡ್ಕೊಂತ ಇರ್ತಾವಲ್ಲ, ಅದಕ್ಕೆ ನಾನು ಹಂಗೆ ಅನ್ಕೊಂಡೆ.
ಏನಿಲ್ಲ, ಸುಮ್ಮನೆ ಇರ್ತಾಳೆ. ಏನಿಲ್ಲ, ಸುಮ್ಮನೆ ಇರ್ತಾಳೆ. ಅವಳಿಗೆ ಮಕ ಮಾಡುವಾಗ ಒಂಚೂರು ಹಿಂಸೆ ಅಷ್ಟೇ, ಇಲ್ಲ ಮೈಯೆಲ್ಲ ಚೆನ್ನಾಗಿ ಉಜ್ಜಿಸ್ಕೋತಾಳೆ. ಈ ಸೈಡ್ ಬಾ, ಬಿಸಿಲು ಇಲ್ತೀನಿ, ನೆರಳಿಗೆ ಬಾ, ಈ ಕಡೆ ಬಾ, ಇಲ್ಲಿ ನಿಂತ್ಕೋ. ಈ ಸೈಡ್ ಬಾಪ, ಬಿಸಿಲು
ಎಲ್ಲಿ?
ನೆರಳಿಗಿಲ್ವಾ?
ನೋಡಿ.
ನೋಡು, ಇಲ್ಲಿ ಬಾ.
ಅಲ್ಲಿ ಉಜ್ಜಿತಲ್ಲ.
ಆಯ್ತು, ಅಲ್ಲುಸ್ತಾಳೆ. ಹ್ಞೂ, ಅಲ್ಲುಜ್ಜ ಸುನಿ, ನಮ್ಮ ಕುಕ್ಕುಗೆ ಅಲ್ಲುಜ್ಜ. ಏನು ಮಾಡ್ಬೇಕಪ್ಪ
ಕಾಲು ಉಜ್ಜಿಬಿಟ್ಟು.
ಆಮೇಲೆ? ನೀನು ಮಾಡ್ಕೊಂಡಪ್ಪ ಸ್ನಾನ ಇವತ್ತು?
ಅದು ಅಲ್ಲಿ.
ಹಾಂ, ಯಾರು ಮಾಡಿಸಿದ್ದು?
ಡಿಸೆಂಬರ್.
ಅಲ್ಲುಸ್ದ ನೀನು? ಹಾಂ,
ಉಜ್ದೆ ಚೆನ್ನಾಗಿ, ಕೈ ಕಾಲೆಲ್ಲ ಉಜ್ಜುತ್ತೆ ಇವತ್ತು.
ಅವನಿಗೊಂದು ಬ್ರಷ್ ಇಕ್ಕಿದೆ, ಕೊಡ್ತೀನಿ ರೀ ಹೊಸದು.
ಏನು ಹಲ್ಲುಜ್ಜದ?
ಹಾಂ.
ಪೇಸ್ಟ್ ಆಗೋಗೈತಮ್ಮ, ಒಂದು ಸ್ವಲ್ಪ ಆಯ್ತು ಅದರಲ್ಲಿ.
ಹ್ಞೂ.
ಪೇಸ್ಟು, ಸೋಪು, ಆಮೇಲೆ ಅವಂದು ನಾರಿತ್ತು ನೋಡು, ಅದು ಕೊಡ್ರಿ.
ಹ್ಞೂ. ಹಾಂ,
ಒಂಥರ ಗ್ರೀನು ಒಂಥರ.
ಸಾಫ್ಟ್ ಅದು ಇಲ್ಲೇ ಇದೆ ನಮ್ಮ ಬಾತ್ರೂಮಲ್ಲಿದೆ.
ಅದು ನಾನು ಇದರಲ್ಲೇ ಉಜ್ಜಿದೆ ಕೈ ಕಾಲು ಇವತ್ತು. ಒಳ್ಳೆ ಹೆಂಗಿತ್ತು ಗೊತ್ತಾ ಕೈ ಕಾಲಲ್ಲಿ.
ಚೆನ್ನಾಗಿ ಉಜ್ಜಸು ನೀ ಕಾಲೆಲ್ಲ, ಕಾಲು ಅಂಡ ಹತ್ರ ಎಲ್ಲ ಕಲರೇ ಚೇಂಜ್ ಆಗ್ಬಿಟ್ಟಿದ್ದೀನಿ ಇದು.
ಸುಟ್ಟಾಕಿ ಬಿಟ್ಟು ಸುಟ್ಟಾಕಿ.
ನಾನು ಕೊಡಲ್ಲ,
ಎಲ್ಲಿ ಎಲ್ಲಿ ಮಾಮ?
ನಾನು ಕುತ್ಕೋಬೇಕಲ್ಲ, ನನಗೂ ಜಾಗ ಬೇಕು.
ನಾನು ದಾದ ಸುಟ್ಟು.
ನಾಲ್ಗೆ ತೋರ್ಸು. ಹಾಂ, ತೋರ್ಸು ನಾಲ್ಗೆ.
ತಾನೇನು ಎಲ್ಲ ಮಾಡ್ತೀನಿ.
ಕನ್ನಡಿಲಿ ನೋಡ್ಕೊಬತ್ತೀಯಾ?
ಎಲ್ಲಿ ಎಲ್ಲಿ ಮಾಮ?
ಇಲ್ಲೇ ಇದೆಯಲ್ಲ ರೂಮಲ್ಲಿ, ತೆಗಿ ಬಾಕ್ಲು. ಹಾಂ ನೋಡು, ಇಲ್ಲೇ ಐತಲ್ಲವಾ? ನಂಗೆ ತೋರ್ಸು.
ಏನ್ ತಾತ?
ಬಾ,
ಏನಂತಮ್ಮ?
ಕನ್ನಡಿಲಿ ನೋಡ್ತಾನಂತೆ ನಾಲ್ಗೆನ. ತೋರ್ಸು ಅಜ್ಜಿಗೆ.
ಅಯ್ಯೋ,
ಎಲ್ಲಿ ತೋರ್ಸು ತೋರ್ಸು ತೋರ್ಸು.
ನಿಂದೆ ತಾತ.
ನಂದಿಲ್ಲಪ್ಪ,
ನಿಂದೆಲ್ಲಿ ತೋರ್ಸಪ್ಪ, ನಿನ್ ತೋರ್ಸಪ್ಪ.
ನಂದು ಜಾಸ್ತಿ ಇದೆ.
ಉಯ್ ಉಯ್, ಪಿಂಕ್ ಡ್ರ್ಯಾಗನ್ ಫ್ರೂಟ್ ಅಲ್ವಾ ವೀರು?
ತಟ್ಟು ಮಾತಾಡಿ.
ಕಟ್ಟಲ್ಲ ಬೇಡ, ನೀನು ತಿನ್ನು ಸುಮ್ಮನೆ, ಹಂಗೆ ಎತ್ಕೋತೀನಿ.
ತಟ್ಟು ಮಾಡ್ತೀನಿ.
ಹ್ಞೂ ಹ್ಞೂ ನಾನು ಕಟ್ ಮಾಡಿದ್ದೀನಿ ಮಗನೇ.
ನಾನು ಮಾಡ್ತೀನಿ ಇದು.
ಆಗಲ್ಲಪ್ಪ, ಚೆಲ್ಲುತ್ತೆ, ಬಿದೋಗುತ್ತೆ ಬಿಡು.
ಮಾ ಬಂತು ನೋಡು.
ಅಲ್ಲ.
ಗುಡ್ ಬಾಯ್. ತಿನ್ಬೇಕು ನೋಡು, ಆಟ ಆಡೋದು ನೋಡು ನೋಡು. ತಿನ್ಬೇಕಪ್ಪ. ಕಟ್ಟು ಮಮ್ಮ ಮಾಡೈತೆ ಕಟ್ಟು.
ಇನ್ನೊಂದು ಹಾಕ್ಲಾ? ಇನ್ನೊಂದು ಹಾಕ್ಲಪ್ಪ?
ಅದು.
ಏ ತಿನ್ನಪ್ಪ. ಇವತ್ತು ನಮ್ಮ ಮನೆಯಲ್ಲಿ ಮೂಲಂಗಿ ಸಾರು. ನಾನು ದೋಸೆ ಇತ್ತು, ಅದಕ್ಕೆ ಒಂದು ಹಾಕೋಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಅನ್ನ, ಒಂದು ಸ್ವಲ್ಪ ದೋಸೆ ತಿನ್ನೋಣ. ಏನು ತಿಂತಾ ಇದೆಯಪ್ಪ ನೀನು?
ಮೂಲಂಗಿ.
ಮೂಲಂಗಿ.
ಒಂಚೂರು ಚಟ್ನಿ ಹಾಕು. ಇಟ್ಕೊಂಡ್ಲಾ?
ಹತ್ಕೊಳ್ಳಿ. ಹಾಕೊಳ್ಳ ಒಂಚೂರು.
ಸಾಕು ಸಾಕು.
ಸಾಲ ಸಾಲ.
ಹಾಂ, ಹಾಕೊಳ್ಳಿ, ನೀನು ತಿನ್ನು. ಬಿಸಿ ಜೊತೆ.
ಬಿಸಿ ಇದೆ.
ತನ್ನೇಟ.
ತಣ್ಣಗೈತೆ.
ಅಜ್ಜಿ ಗೊತ್ತಿಲ್ಲ ಬಿಡು ಬೇರೆ. ನೀನು ತಿನ್ನು ಮಮ್ಮ.
ಇನ್ನೊಂದು ತಿಂದು.
ನೀನು ಫಸ್ಟು ತಿನ್ನು.
ದಾಟ.
ಅದು ಫಸ್ಟ್ ತಿನ್ನು, ಕೊಡ್ತೀನಿ.
ಆಟ.
ನೀನು ಫಸ್ಟ್ ಹಾಕು.
ತಿಂತೀನಿ ಆಟ.
ಸ್ಪೂನಲ್ಲಿ ಎತ್ಕೊಮ್ಮ, ಕೈ ಸುಟ್ಟೋಗ್ತದೆ.
ಬಿಸಿ.
ಇಲ್ಲೇ ಐತಲ್ಲ ಸ್ಪೂನು.
ಆಮ್ಲೆಟ್ ತಿಂತೀಯಮ್ಮ? ಮೊಟ್ಟೆ ಮೊಟ್ಟೆ.
ಇಲ್ಲ.
ಇಲ್ಲಿ.
ಪಾಪ ಅದ್ರ.
ತಿಂತ ಚೂರು ಒಂದು ಪೀಸು ಬೇಡ. ಹೆಂಗಿದೆ ಸುನಿ?
ಚೆನ್ನಾಗಿ.
ಹ್ಞೂ.
ಹ್ಞೂ.
ನೋಡು.
ಹ್ಞೂ. ಬೆಳೆಸ್ತಾ ಬಿಡು, ಆಮೇಲೆ ಎತ್ಕೊಳ್ಳೋಣ.